JAI BHEEM Baba Jai Jai Bhim.
ನೆಕ್ಸಸ್ ಶಾಂತಿನಿಕೇತನ್ ಮಾಲ್‌ನಲ್ಲಿ ಡೈನೋಸರ್ಸ್‌ಗೆ ಧಾವಿಸಿ ಪಳೆಯುಳಿಕೆ ಜೊತೆ ಆನಂದಿಸಿ. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮವಾದ ಹೊಚ್ಚ ಹೊಸ ಡೈನೋಸರ್ಸ್ ಪ್ರದರ್ಶನವನ್ನ ಘೋಷಿಸಲು ನೆಕ್ಸಸ್ ಶಾಂತಿನಿಕೇತನ್ ಮಾಲ್ ಬಹಳ ಉತ್ಸುಕವಾಗಿದೆ. ಮಾಲ್ಗೆ ಭೇಟಿ ನೀಡುವವರು ಒಂದು ಕಾಲದಲ್ಲಿ ಭೂಮಿಯನ್ನ ಆಳಿದ ಡೈನೋಸರ್ಸ್ ಕಾಲಕ್ಕೆ ಕರೆದೊಯ್ಯುತ್ತದೆ. ದೈತ್ಯ ಪ್ರಾಣಿಗಳಿಂದ ಹಿಡಿದು ಭಯಾನಕ ನರಭಕ್ಷಕರವರೆಗೆ ಡೈನೋಸರ್ಸ್ ಇತಿಹಾಸ ಪೂರ್ವ ಯುಗವನ್ನ ಜೀವಂತಗೊಳಿಸುತ್ತದೆ. ಎಲ್ಲ ವಯಸ್ಸಿನ ಸಂದರ್ಶಕರಿಗೆ ಮರೆಯಲಾಗದ ಅನುಭವ ಸೃಷ್ಟಿಸುತ್ತಿದೆ. ಡೈನೋ ಪಳೆಯುಳಿಕೆ ವಸ್ತು ಸಂಗ್ರಹಾಲಯ, ಅತಿ ಎತ್ತರದ ಡೈನೋ ಅಂಗ, ಡೈನೋಸರ್ಸ್ ಹೆಜ್ಜೆಗಳ ಜಾಡು ಮತ್ತು ವಿಸ್ಮಯಕಾರಿ ಅಸ್ಥಿಪಂಜರಗಳು ಈ ಪ್ರದರ್ಶನದಲ್ಲಿವೆ. ವಾರಾಂತ್ಯಗಳು ಮತ್ತು ಸಾರ್ವಜನಿಕ ರಜಾದಿನಗಳಲ್ಲಿ ನಡೆಯುವ ಸಂವಾದಾತ್ಮಕ ಕಾರ್ಯಾಗಾರಗಳಿಂದ ಮತ್ತಷ್ಟು ಯುವಕ ಯುವತಿಯರಿಗೆ ಶೈಕ್ಷಣಿಕ ಅನುಭವ ಮತ್ತು ಮೋಜು ನೀಡುತ್ತದೆ. ಒಬ್ಬರಿಗೆ ತಲಾ ಇನ್ನೂರ ಐವತ್ತು ರೂಪಾಯಿನಿಂದ ಟಿಕೆಟ್ ಬೆಲೆಗಳು ಪ್ರಾರಂಭವಾಗುತ್ತದೆ. ಹೆಚ್ಚುವರಿ ರೋಮಾಂಚನಕ್ಕಾಗಿ ಸಂದರ್ಶಕರು ಹೆಚ್ಚುವರಿ ನೂರೈವತ್ತು ರೂಪಾಯಿಗೆ ಡೈನೋಸರ್ಸ್ ರೈಡ್ ಕೂಡ ಆನಂದಿಸಬಹುದು. ಅತಿಥಿಗಳಿಗೆ ಕೇವಲ ಐವತ್ತು ರೂಪಾಯಿನಿಂದ ಪ್ರಾರಂಭವಾಗುವ ವಿಶೇಷ ಡೈನೋ ಆಟಿಕೆಗಳು ಮತ್ತು ಸರಕುಗಳನ್ನು ಖರೀದಿಸುವ ಅವಕಾಶ ಕೂಡ ಇರುತ್ತದೆ. ಪ್ರತಿದಿನ ಸಮಯ ಮಧ್ಯಾಹ್ನ ಹನ್ನೆರಡರಿಂದ ರಾತ್ರಿ ಒಂಬತ್ತರವರೆಗೆ ಪ್ರದರ್ಶನ ತೆರೆದಿರುತ್ತದೆ. ಡಿಸೆಂಬರ್ ಐದರಿಂದ ಡೈನೋಸರ್ಸ್ ಅನ್ವೇಷಿಸಲು ಮತ್ತು ಆನಂದಿಸಲು ಸಾಕಷ್ಟು ಸಮಯಾವಕಾಶ ನೀಡಿದೆ. ಡೈನೋಸರ್ಗಳನ್ನು ಹತ್ತಿರದಿಂದ ವೀಕ್ಷಿಸುವ ಈ ಅನನ್ಯ ಅವಕಾಶವನ್ನ ಕಳೆದುಕೊಳ್ಳಬೇಡಿ. ಮಹದೇವಪುರದ ಶಾಂತಿನಿಕೇತನ್ ನೆಕ್ಸಸ್ ಮಾಲ್ಗೆ ಒಮ್ಮೆ ಭೇಟಿ ಕೊಡಿ.
ಡೈನೋ ವರ್ಲ್ಡ್ ತುಂಬಾ ಇಷ್ಟ ಆಯಿತು, ಸೂಪರ್ ಆಗಿತ್ತು.
Myself Dhruti, like I came here on basis, basis of when I saw in Insta, and I felt this experience was very good. It, it looks like real. Uh, it looks like realistic. When I saw this dinosaurs, I got the best experience ever before, and and this movements and all it wa- was good.
What would you like to tell for the people?
Like uh, pe- people must uh, come and wo- visit this must and should. Even the kids, uh, for kids also it's knowledgeable thing. So it's better. I mean,
ನನ್ನ ಹೆಸರು ಶ್ಯಾಮ್ಲಿ. ನಾವು ಕೋಲಾರಿಂದ ಬಂದಿದ್ದೀವಿ. ಈ ಡೈನೋ ವರ್ಲ್ಡ್ ನೋಡೋಕ್ಕೆ ತುಂಬ ಚೆನ್ನಾಗಿದೆ ಅಂತ ಇನ್ಸ್ಟಾ ಅಲ್ಲಿ ರೆಫರೆನ್ಸ್ ಸಿಕ್ತು ನಮಗೆ. ಇದಕ್ಕೋಸ್ಕರನೇ ನಾವು ಕೋಲಾರಿಂದ ಟ್ರಾವೆಲ್ ಮಾಡಿ ನೆಕ್ಸಸ್ ಶಾಂತಿನಿಕೇತನ್ ಮಾಲ್ಗೆ ಬಂದಿದ್ದೀವಿ. ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ, ತುಂಬ ರಿಯಲಿಸ್ಟಿಕ್ ಇದೆ. ಡೈನೋಸರಸ್ ಮೂಮೆಂಟ್ಸು ಎಲ್ಲ ತುಂಬ ಚೆನ್ನಾಗಿದೆ. ಇದಕ್ಕೋಸ್ಕರ ಬಂದಿರೋದು ತುಂಬ ವರ್ತ್ ಅನಿಸ್ತಾ ಇದೆ. ಆ ರಿಯಲ್ ಲೈಫ್ ನಾವು ರಿಯಲ್ ಲೈಫ್ ಅಂತಲೂ ನಾವು ಯಾರೂ ಡೈನೋಸರಸ್ನ ನೋಡಿಲ್ಲ.
ಬಟ್ ಇಲ್ಲಿ ಬಂದಾಗ ರಿಯಲ್ ಆಗಿ ನೋಡ್ದಂಗೆ ಎಕ್ಸ್ಪೀರಿಯನ್ಸ್ ಫೀಲ್ ಆಗ್ತಾ ಇದೆ. ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ವಿಸಿಟ್ ಮಾಡಬೇಕು. ನೆಕ್ಸಸ್ ಶಾಂತಿನಿಕೇತನ್ ಅವರು ತುಂಬ ಯೂನಿಕ್ ಆಗಿ ಇದನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಟೆಂತ್ ಜಾನ್ ತನಕ ಇದೆ. ಎಲ್ಲರೂ ಬಂದು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ.
Your name?
Hi, uh, my name is Vikram, and this is my son uh, Vedant. Um, this is actually a very unique experience uh, thanks to Nexus Shantiniketan and Dinoverse. I, I don't think I've seen something like this in Bangalore before. And uh, I'm trying to, you know, teach my son about dinosaurs and all the names. He thinks all of these are real dinosaurs, so still trying to uh, get him to enjoy this. But this is a very great experience, and uh, we are happy to be here.